ಹಾಯ್ ಹಲೋ ವಿದ್ಯಾರ್ಥಿಗಳೇ, ಎಲ್ಲರಿಗೂ ಕುಣಬಿ ಬ್ರದರ್ಸ್ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಈ ಒಂದು ವಿಡಿಯೋದಲ್ಲಿ ಸ್ವಾಮಿ ವಿವೇಕಾನಂದ ಅವರ ಸಂಕ್ಷಿಪ್ತ ಜೀವನ ಚರಿತ್ರೆನ ಈ ಒಂದು ವಿಡಿಯೋದಲ್ಲಿ ನೋಡ್ತಾ ಹೋಗೋಣ. ಸ್ನೇಹಿತರೆ, ಇದೇ ಥರ ಇನ್ನೂ ಹೆಚ್ಚಿನ ರೀತಿಯ ವೀಡಿಯೋಸ್ಗಳಿಗಾಗಿ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಹಾಗಾದರೆ ಬನ್ನಿ ನೋಡೋಣ. ಸ್ವಾಮಿ ವಿವೇಕಾನಂದ ಜನನ 12 ಜನವರಿ 1863. ಜನ್ಮಸ್ಥಳ ಕೋಲ್ಕತ್ತಾ, ಪಶ್ಚಿಮ ಬಂಗಾಳ, ಭಾರತ. ಅಂದರೆ ಭಾರತ ದೇಶದ ಪಶ್ಚಿಮ ಬಂಗಾಳ ರಾಜ್ಯದ ಕೋಲ್ಕತ್ತಾ ಎಂಬಲ್ಲಿ ಇವರು ಜನಿಸಿದರು. ಇವರ ಬಾಲ್ಯದ ಹೆಸರು ನರೇಂದ್ರನಾಥ ದತ್ತ. ತಂದೆ ವಿಶ್ವನಾಥ ದತ್ತ, ತಾಯಿ ಭುವನೇಶ್ವರಿ ದೇವಿ. ಇವರ ಒಂದು ಧರ್ಮ ಹಿಂದೂ ಧರ್ಮಕ್ಕೆ ಸೇರಿದವರು. ಹಾಗೆ ಇವರ ಒಂದು ಜಾತಿ ಕಾಯಕಸ್ಥ ಜಾತಿಗೆ ಸೇರಿದವರು. ಇವರ ಇತರ ಹೆಸರುಗಳು ನರೇಂದ್ರ, ವಿವೇಕಾನಂದ, ನರೇನ್ ಎಂದು ಸಹ ಅವರನ್ನು ಕರೆಯುತ್ತಿದ್ದರು. ಹಾಗೆ ಇವರ ಒಂದು ಶಿಕ್ಷಣ ನೋಡೋದಾದರೆ ಕಲ್ಕತ್ತಾ ಮೆಟ್ರೋಪಾಲಿಟನ್ ಶಾಲೆ. ಇವರ ಗುರುಗಳು ರಾಮಕೃಷ್ಣ ಪರಮಹಂಸರು. ಸ್ಥಾಪಕರು ರಾಮಕೃಷ್ಣ ಮಿಷನ್ 1897, ರಾಮಕೃಷ್ಣ ಮಠ, ವೇದಾಂತ ಸೊಸೈಟಿ ನ್ಯೂಯಾರ್ಕ್. ಇದರ ಒಂದು ಸ್ಥಾಪಕರು ಯಾರಾಗಿದ್ದಾರೆ? ಸ್ವಾಮಿ ವಿವೇಕಾನಂದರಾಗಿದ್ದಾರೆ. ಹಾಗೆ ಇವರ ಒಂದು ತತ್ವಶಾಸ್ತ್ರ ನೋಡೋದಾದರೆ ರಾಜಯೋಗ ನವ ವೇದಾಂತವಾಗಿದೆ. ಇವರ ಶಿಷ್ಯರು ಬಂದುಬಿಟ್ಟು ಅಶೋಕಾನಂದ, ವಿರಜಾನಂದ, ಸಹೋದರಿ ನಿವೇದಿತಾ, ಸ್ವಾಮಿ ಸದಾನಂದ ಇತರರು ಇವರ ಒಂದು ಪ್ರಮುಖ ಸದಸ್ಯರು ಆಗಿದ್ದರು ಅಥವಾ ಪ್ರಮುಖ ಒಂದು ಶಿಷ್ಯರ ಆಗಿದ್ದರು. ಹಾಗೆ ನೆಕ್ಸ್ಟ್ ನೋಡಿ, ಇವರ ಒಂದು ಜನಪ್ರಸಿದ್ಧ ನುಡಿಮುತ್ತು ಅಂತಂದರೆ ಏಳಿ ಎದ್ದೇಳಿ ಗುರಿ ಮುಟ್ಟುವವರೆಗೆ ನಿಲ್ಲದಿರಿ ಎನ್ನುವಂಥ ಒಂದು ಸಂದೇಶವನ್ನು ಜನರಿಗೆ ಕೊಟ್ಟರು. ಇವರ ಮರಣ 4 ಜುಲೈ 1902ರಂದು ತಮ್ಮ 39ನೇ ವಯಸ್ಸಿನಲ್ಲಿ ನಿಧನವಾದರು. ಗೌರವಾರ್ಥ ಜನವರಿ 12 ಅವರ ಜನ್ಮದಿನವಾಗಿದ್ದು, ಅದರ ಪ್ರಯುಕ್ತ ಪ್ರತಿ ವರ್ಷ rashtriya Yuva dinaವನ್ನು ಆಚರಿಸಲಾಗುತ್ತದೆ. ಈ ಒಂದು ಮಾಹಿತಿ ತಮಗೆ ಇಷ್ಟ ಆದರೆ ಈ ವಿಡಿಯೋಗೊಂದು ಲೈಕ್ ಮಾಡಿ, ಶೇರ್ ಮಾಡಿ. ಹಾಗೆ ಇದೇ ಥರ ಇನ್ನೂ ಹೆಚ್ಚಿನ ರೀತಿಯ ಕನ್ನಡದ ಭಾಷಣದ ವೀಡಿಯೋಸ್ಗಳು, GK ವೀಡಿಯೋಸ್ಗಳು ಬೇಕಾದಲ್ಲಿ ನಮ್ಮ ಚಾನಲನ್ನು ತಪ್ಪದೆ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಮತ್ತೊಮ್ಮೆ ತಮಗೆಲ್ಲರಿಗೂ ಧನ್ಯವಾದಗಳು. Thanks for watching Kunabi Brothers.